ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ನೇತಾಜಿ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ನೇತಾಜಿ ಶಿಕ್ಷಣ ಸಂಸ್ಥೆ ಬೆಳ್ಳಿ ಮಹೋತ್ಸವ ಸಂಭ್ರಮ ಹಾಗೂ ಹಳೆ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ನೇತಾಜಿ ನೆರಳು ಎನ್ನುವ ಸ್ಮರಣ ಸಂಚಿಕೆಯನ್ನು ಶಾಸಕ ಹಂಪಯ್ಯ ನಾಯಕ್ ಬಿಡುಗಡೆಗೊಳಿಸಿ ಮಾತನಾಡಿದರು. ಪಟ್ಟಣದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಉದ್ದೇಶದಿಂದ ಪ್ರಾರಂಭವಾದ ನೇತಾಜಿ ಶಿಕ್ಷಣ ಸಂಸ್ಥೆಯು ಪ್ರಾಥಮಿಕ ಶಿಕ್ಷಣದಿಂದ ಕಾಲೇಜು ಹಂತದವರೆಗೂ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದೆ. ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ, ವಿಜಯಲಕ್ಷ್ಮಿ ದಂಪತಿಗಳು ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವುದಕ್ಕೆ ಶ್ರಮಿಸಿದ ಹಾಗೂ ಶಿಕ್ಷಣ ಸಂಸ್ಥೆ ನಡೆದು ಬಂದ ಹಾದಿಯನ್ನು ನೇತಾಜಿ ನೆರಳು ಸ್ಮರಣ ಸಂಚಿಕೆ ಒಳಗೊಂಡಿದ್ದು, ಒಂದು ಉತ್ತಮ ಶಿಕ್ಷಣ ಸಂಸ್ಥೆಯನ್ನು ಯಾವ ರೀತಿ ಕಟ್ಟಬೇಕು ಎನ್ನುವ ಸಂಪೂರ್ಣ ವಿವರವನ್ನು ಕೃತಿಯಲ್ಲಿ ವಿವರಿಸಲಾಗಿದೆ. ಇಲ್ಲಿಯ ಶಿಕ್ಷಕರು ಕೂಡ ಸಮರ್ಪಣಾ ಮನೋಭಾವದಿಂದ ಶ್ರಮಿಸುತ್ತಿರುವುದರಿಂದ ಸಂಸ್ಥೆಯು ಬೆಳೆಯುವುದಕ್ಕೆ ಸಾಧ್ಯವಾಗಿದೆ ಎಂದು ತಿಳಿಸಿದರು.
Thank you, dignitaries, for illuminating our celebration.
ಸಂಸ್ಥೆ ನಾವು ನಿರ್ಮಾಣ ಮಾಡ್ತೇವೆ ಅಂದರೆ ಆ ಸಂಸ್ಥೆಯಲ್ಲಿ ನಾವು ಸಾಕಷ್ಟು ಶ್ರಮ ವಹಿಸ್ಬೇಕಾಗ್ತದೆ, ಶ್ರಮ ಪಡಬೇಕಾಗ್ತದೆ. ಹಾಗಾದ್ರೆ ಮಾತ್ರ ಆ ಸಂಸ್ಥೆಯ ಫಲ ನಾವು ತಗೊಳ್ತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ.
ಈಗ ನಾನು ಹೆಚ್ಚಿಗೆ ಮಾತಾಡೋಂಗಿಲ್ಲ. ಈಗಾಗಲೇ ಪ್ರಾಸ್ತಾವಿಕ ಭಾಷಣದಾಗ ಮಾತಾಡಿದಾಗ ಸಾಕಷ್ಟು ಈ ಒಂದು ನೇತಾಜಿ ಶಾಲೆಯ ಬಗ್ಗೆ ಸವಿಸ್ತರವಾಗಿ ಇವತ್ತು ಇಬ್ಬರು ದಂಪತಿಗಳು ಕೂಡಿಕೊಂಡು ಇದು ಮುಂದೆ ಸಾಗಿಸಿದ್ದು ನೋಡಿದಾಗ ಇವತ್ತು ಅವರು ಅದರ ಬಗ್ಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥ ಮಾತು ಕೂಡ ಹೇಳೋಕ್ಕಾಗದ ರೀತಿಯಲ್ಲಿ ಇವತ್ತು ನಾವು ನೋಡ್ತೀವಿ. ಅದಕ್ಕೆ ನಾನು ಹೇಳಿದೆ, ಯಾವುದೇ ಸಂಸ್ಥೆ ಕಟ್ಟಬೇಕಾದ್ರೆ ಭಾಳ ಕಷ್ಟ ಇರ್ತದೆ. ನೋಡೋಕೆ ಬೇಕಾದ್ರೆ ಇವತ್ತು ಭಾಳ ಚಂದ. ಏನು ನರಸಿಂಹ ಸಾಬ್ರು ಸುಭಾಷ್ ಚಂದ್ರ ನೇತಾಜಿ ಸಂಸ್ಥೆ ಶಿಕ್ಷಣ ಸಂಸ್ಥೆ ಕಟ್ಟಾರ, ಏನು ಫಸ್ಟ್ ಕ್ಲಾಸ್, ಏನು ಚಂದ, ಏನು ಕಾರ್ಯಕ್ರಮ, ಏನು ಅಂತ ಎಲ್ಲರೂ ನೋಡಿ ಸಂತೋಷ ಪಡ್ತಕ್ಕಂಥದ್ದು. ಆ ಸಂತೋಷದ ಜೊತೆಗೆ ಎಷ್ಟು ಕಷ್ಟದ ಅನುಭವಗಳ ಮಾಡಿದ್ದೀವಿ ಅಂತಕ್ಕಂಥದ್ದು ಯಾರೂ ನೋಡೋಂಗಿಲ್ಲ, ಅವರಿಬ್ಬರು ದಂಪತಿಗಳಿಗೆ ಮಾತ್ರ ಗೊತ್ತು. ಹಾಗಾಗಿ ಅವರ ಒಂದು ಕಷ್ಟದ ಫಲ, ಅವರು ಈ ದಂಪತಿಗಳ ಇಬ್ಬರ ಕಷ್ಟದ ಫಲ ಇವತ್ತಿನ ಹೆಮ್ಮರವಾಗಿ ಬೆಳೆದು ಈ ಸುಭಾಷ್ ಚಂದ್ರ ಬೋಸ್ ನೇತಾಜಿ ಅವರ ಶಿಕ್ಷಣ ಸಂಸ್ಥೆ ಇವತ್ತು ಮಾನ್ವಿಯಲ್ಲಿ ಇವತ್ತು ಎತ್ತರ ಎತ್ತರಕ್ಕೆ ಹೋಗಿದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಸಂಸ್ಥೆ ಮೊದಲು ಪ್ರಾರಂಭ ಆದಾಗ ಈ ಸಂಸ್ಥೆ ಏನು ನಡೀತಿದೆ ಸ್ವಾಮಿ ಅಂದರು. ಅದು ನಾನು ಮತ್ತೆ ರಿಪೀಟ್ ಹೇಳಿದಂಗೆ ಆಗ್ತದೆ. ನಮ್ಮ ಇವರು ಯಾಳಿಗೆಯವರು ಹೇಳಿದ್ರು, ನಾನು ಮತ್ತೆ ರಿಪೋರ್ಟ್ ಮಾಡೋಕ್ಕೆ ಹೋಗೋದಲ್ಲ, ಅದು ಅವ್ರು ಮಾತಾಡಿದ್ರಲ್ಲಿ ಎಲ್ಲ ಇದೆ. ಹಾಗಾಗಿ ಅವ್ರದ್ದು ಒಂದೇ ಮಾತನಾಗ ಹೇಳ್ಬೇಕಾದ್ರೆ,
ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಹಿರೇಮಠದ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು.
2,500 ಕಿಲೋಮೀಟರ್ ದೂರದಿಂದ ನಾನು ನಿನ್ನೆ ಈಗ ಬಂದು ರೀಚ್ ಆದೆ. ಯಾಕಂತಂದ್ರೆ ಈ ಸಂಸ್ಥೆಯಲ್ಲಿ ಓದಿದಂತ ಎಲ್ಲಾ ವಿದ್ಯಾರ್ಥಿಗಳು ಒಂದೊಂದು ಸ್ಥಾನದಲ್ಲಿದ್ದಾರೆ, ಉನ್ನತ ಮಟ್ಟದಲ್ಲಿದ್ದಾರೆ, ವಿದ್ಯಾ ಬುದ್ಧಿ. ಯಾಕಂತಂದ್ರೆ ಅವರು ನೇತಾಜಿ ಶಿಕ್ಷಣ ಸಂಸ್ಥೆ ಎಲ್ಲ ವಿದ್ಯಾರ್ಥಿಗಳನ್ನ ಮಕ್ಕಳಂತ ಭಾವಿಸಿ ಬೆಳಗಿನ ಜಾವದಿಂದ ಸಾಯಂಕಾಲದವರೆಗೂ ಕೂಡ ನೈಟ್. ಆಕ್ಚುಲಿ ನಾನು ಒಂದು ಮಾತು ಹೇಳ್ಬೇಕು, ನರಸಿಂಹ ಸರ್ ಫಸ್ಟ್ TVS ಗಾಡಿಯಲ್ಲಿ ಇರ್ತಾ ಇದ್ರು. 10:30ವರೆಗೂ ನಾವು ಓದ್ಲೇಬೇಕು ಅನ್ನುವ ಒಂದು ಉದ್ದೇಶದಿಂದ ಅವರು ತಮ್ಮ ಮಕ್ಕಳನ್ನ ಬಿಟ್ಟು ನಮ್ಮನ್ನು ಕೂಡ ಮಕ್ಕಳೆಂದು ಭಾವಿಸಿ ತುಂಬಾ ವಿದ್ಯೆಯಲ್ಲಿ ಏನು ಉನ್ನತ ಮಟ್ಟದಲ್ಲಿ ಇದ್ದೀವಿ ಅಂತಂದ್ರೆ ಅವರ ಶ್ರಮ ಮತ್ತೆ ಅವರ ಒಂದು ದೃಢವಾದ ನಿರ್ಧಾರಗಳು ನಮ್ಮನ್ನ ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ನೀವೆಲ್ಲರಿಗೂ ಕೂಡ ಆ ದೇವರ ಅನುಗ್ರಹ ಇರಲಿ. ಸರ್ವೋಜನ ಸುಖಿನೋ ಭವಂತು.
ಶಾಲೆಯ ವಿದ್ಯಾರ್ಥಿಗಳಿಂದ ವಿವಿಧ ನೃತ್ಯ ಪ್ರದರ್ಶನ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಭವಾಬ್ಧಿ ದಾಟಿದವ.
ದಾಟಿದವ ಭವಾಬ್ಧಿ ದಾಟಿದವ ತಂಬೂರಿ ನೋಡಿದವ ವೈಕುಂಠಕ್ಕೆ ಓಡಿದವ ವಿಠಲನ ನೋಡಿದವ ನವ ಪಾಡಿದವ ಹರಿಮೂರ್ತಿ ನೋಡಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಾಳವ ತಟ್ಟಿದವ ಸುತರೊಳು ಸೇರಿದವ.
ಜೊತೆ ಜೊತೆ let's love ಮತ್ತೆ ಮತ್ತೆ ಎಂದು ನಮ್ಮೆಲ್ಲ.
ಯಾರು ಕೂಡ ದಯವಿಟ್ಟು ಮೊಬೈಲ್ ತೆಗೆಯೋ ಅವಶ್ಯಕತೆ ಇಲ್ಲ. ಟೋಟಲ್ ವಿಡಿಯೋ ಮಾಡ್ತಾ ಇದೀವಿ. ನಾಳೆ ನೀವು ಸೋಮವಾರದಿಂದ ನೀವು ಬಂದ್ಬಿಟ್ರೆ ನಿಮ್ಮ ಪ್ರತಿ
ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್, ಮುಖಂಡರಾದ M Praveen Kumar, A Balaswamy Kodli, P Tippanna Bagalwad, Sabjali, G Nagaraj, Mahantesh Swamy Raudur, Lakshmana, Iranna Mudgal, Ramesh Babu Yalagi, T Nagaraj Nadichaga, Salauddin, Siddalingappa ವಕೀಲರು, ಪುರಸಭೆ ಸದಸ್ಯರಾದ ಬಸವರಾಜ್ ಭಜಂತ್ರಿ, ಎಚ್ ಶರ್ಫುದ್ದೀನ್ ಪೋತ್ನಾಳ್, ಸಂಸ್ಥೆಯ ಅಧ್ಯಕ್ಷರಾದ ಕೆಎ ನರಸಿಂಹ, ಕಾರ್ಯದರ್ಶಿ K Vijayalakshmi, K Raja Ravivarma, doctor K Vinay, ಶಾಲೆಯ ಮುಖ್ಯ ಶಿಕ್ಷಕರಾದ ಅನೀಸ್ ಫಾತಿಮಾ, ಬಸವರಾಜ್, ರಹೀಂ ಪಾಷಾ ಸೇರಿದಂತೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆ ವಿದ್ಯಾರ್ಥಿಗಳು ಇದ್ದರು.
ಅತಿಥಿ ದೇವೋ ಭವ. ಅತಿಥಿಗಳು ನಮ್ಮ ಭಾರತೀಯ ಪರಂಪರೆಯಲ್ಲಿ ಮಹತ್ತರ ಸ್ಥಾನವನ್ನ ಅಲಂಕರಿಸ. ಎಲ್ಲ ವಿದ್ಯಾರ್ಥಿಗಳು, ನಾಗರಿಕರು ಚಪ್ಪಾಳೆಯನ್ನ ತಟ್ಟಬೇಕು. ಶಾಸಕರು ಸದಾ ನಮ್ಮ ಸಂಸ್ಥೆಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಅವರ ಅಭೂತಪೂರ್ವವಾದ ಬೆಂಬಲ ನಮ್ಮ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ.